ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ರಾಮನಗರ ತಾಲೂಕು ಆರೋಗ್ಯಾಧಿಕಾರಿ ಉಮಾ ಅಂತಕ್ಕಂಥವ್ರು ಈಗಾಗಲೇ ಸರ್ಕಾರದ ಹಣದಿಂದ ಒಂದಷ್ಟು ವಸ್ತುಗಳನ್ನ ಖರೀದಿ ಮಾಡಿದ್ದಾರೆ. ಅದು ಸಿ ಎಸ್ ಸಿ ಕೊಡಬೇಕು ಮತ್ತು ನಮ್ಮ ಕ್ಲಿನಿಕ್ ಕೊಡಬೇಕು ಅಂತಕ್ಕಂಥದ್ದೆಲ್ಲನೂ ಅವರಲ್ಲಿ ಒಂದು ಮನವಿ ಇತ್ತು, ಅದನ್ನ ಅವ್ರು ಕೊಡ್ತಾ ಇದ್ದಾರೆ. ಆದ್ರೆ ನಾವು ಡಿ ಎಚ್ ಅವ್ರನ್ನ ಭೇಟಿ ಮಾಡಿದ್ವಿ. ಈಗ ಹೇಳ್ತಾರೆ ಅದು ನಮ್ಮಿಂದ ಮಾತ್ರ ಕೊಡೋಕ್ಕಾಗೋದು, ಟಿ ಎಚ್ ಅವ್ರು ಕೊಡೋಕೆ ಬರಲ್ಲ ಅಂತ. ನಾವು ಒಂದು ಆರ್ ಟಿ ಐನಲ್ಲಿ ಮಾಹಿತಿ ಹಾಕಿದ್ವಿ, ಅವ್ರು ಏನೇನು ಖರೀದಿ ಮಾಡಿದರೆ ನೋಡ್ಬೇಕು ಅಂತೇಳಿ ಆರ್ ಟಿ ಐ ಮಾಹಿತಿ ಹಾಕಿದ್ವಿ. ಅದು ನಂಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಒಂದು ಇದಿಟ್ಕೊಂಡು ನೋಡಿ ಈಗ ಇಷ್ಟು ನಮಗೆ ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ಈ ದಾಖಲಾತಿಗಳನ್ನ ಇಟ್ಕೊಂಡು ನಾವು ಅವರು ತಾಲೂಕು ಆರೋಗ್ಯಾಧಿಕಾರಿನ ಪ್ರಶ್ನೆ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಎರಡು ದಿವಸ ನಾವು ರಜಾ ಹಾಕಿದ್ವಿ, ಆಮೇಲೆ ಬನ್ನಿ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಎರಡು ದಿವಸ ಬಿಟ್ಟು ಅವ್ರ ಹತ್ರ ಹೋಗಿ ಭೇಟಿ ಮಾಡಿದಾಗ ನಾವು ಪ್ರಶ್ನೆ ಕೇಳಿದ್ವಿ, ಏನೇನು ಪರ್ಚೇಸ್ ಮಾಡಿದಿರಿ, ಎಲ್ಲೆಲ್ಲಿ ಕೊಟ್ಟಿದ್ದೀರಿ ಅಂತೇಳಿ. ಸಿ ಎಸ್ ಸಿ ಕೊಟ್ಟಿದ್ದೀವಿ, ನಮ್ಮ ಕ್ಲಿನಿಕ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅದಾದ ನಂತರ ನೀವೇನೇನು ಪ್ರ ಇದನ್ನ ಪರ್ಚೇಸ್ ಮಾಡಿದಿ ಅಂತ ನಾವು ಲಿಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತು ರಿಮ್ಮು ಹಾಳೆಗಳನ್ನ ನಾವು ಆಫೀಸ್ ಇದು ಕಚೇರಿ ಬಳಕೆಗೆ ಏನು ತಗೋತೀವಿ ಅಂತಂದ್ರೆ ಪ್ರತಿ ತಿಂಗಳು ಇಪ್ಪತ್ತು ಇಪ್ಪತ್ತು ರಿಮ್ಮು ಆರು ಆರು ಸಾವಿರ ರೂಪಾಯಿನ ಪೇಪರ್ಗಳನ್ನ ಎಲ್ಲಿಗೆ ಬಳಸ್ತೀರಿ. ಅದಾದ್ಮೇಲೆ ಕಂಪ್ಯೂಟರ್ ಇನ್ಸ್ಟಾಲೇಷನ್ ಪ್ರತಿ ಎರಡು ತಿಂಗಳಿಗೆ ಒಂದ್ಸರಿ ಕಂಪ್ಯೂಟರ್ ಇನ್ಸ್ಟಾಲೇಷನ್ ಅಂತಾರೆ, ಎರಡೆರಡು ತಿಂಗಳು ಒಂದ್ಸರಿ ಇನ್ಸ್ಟಾಲೇಷನ್ ಮಾಡ್ತಾರೆ. ರಿಪೇರಿ ಪ್ರತಿ ತಿಂಗಳು ರಿಪೇರಿ, ಅದಕ್ಕೆ ಆರು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹೀಗೆ. ಅದೇ ರೀತಿ ಸ್ಟಾಪ್ಲರು ಮತ್ತೆ ಪೆನ್ನು ಖರೀದಿ ಅಂತ ಹಾಕ್ತಾರೆ, ಪ್ರತಿ ತಿಂಗಳು ಒಂಬತ್ತು ಸಾವಿರ ಎಂಟು ಸಾವಿರ ಆರು ಸಾವಿರ ಹೀಗೆ ಪ್ರತಿ ತಿಂಗಳು ಸ್ಟಾಪ್ಲರ್ ತಗೋತಾರ. ಪಿನ್ ತಗೊಳ್ಳೋದು ಓಕೆ, ಬಳಕೆ ಆಗ್ತದೆ. ಸ್ಟಾಪ್ಲರ್ ಯಾಕೆ ತಗೋತೀರಿ ಪ್ರತಿ ತಿಂಗಳು? ಈಗ ಅರವತ್ತ ಎರಡು ಸಾವಿರ ಬಿಲ್ ಹಾಕಿದ್ರು, ಅದು ಅರವತ್ತೆರಡು ಸಾವಿರ ಏನೇನು ಹಾಕಿದ್ದೀರಿ ಅಂತ ನಾವು ಕೇಳಿದಾಗ ಅವ್ರು ಹಾಕ್ತಾರೆ ಆರು ಫ್ಯಾನ್ ತಗೊಂಡಿದ್ದೀವಿ, ಎರಡು ಚೇರ್ ತಗೊಂಡಿದ್ದೀವಿ, ಮತ್ತೆ ಒಂದು ಅಲ್ಮೇರ ತಗೊಂಡಿದ್ದೀವಿ ಅಂತ. ಇಷ್ಟಕ್ಕೆ ನಿಮ್ಗೆ ಅರವತ್ತೆರಡು ಸಾವಿರ ಬಿಲ್ ಆಗ್ತದಾ? ಇವೆಲ್ಲ ಪ್ರಶ್ನೆ ಮಾಡಿ ಆಯ್ತು ಅದು ಎಲ್ಲಿದೆ ತೋರಿಸಿ, ನಾವು ತೋರ್ಸಕ್ಕೆ ರೆಡಿ ಇಲ್ಲ, ಕೋಪ ಬಂದ್ ಮಾಡ್ಕೋತಾರೆ. ನೀವು ಆ ಥರ ಇದ್ರೆ ನಮ್ಮ ಡಿ ಎಚ್ ಒಂದು ಪರ್ಮಿಷನ್ ತಗೊಬನ್ನಿ ಅಂತಾರೆ. ಡಿ ಎಚ್ ಒಂದು ಪರ್ಮಿಷನ್ ತಗೊಳ್ಳೋಂಥ ಅವಶ್ಯಕತೆ ಏನಿದೆ? ಅಲ್ಲಿ ವಸ್ತು ಇದೆ ತಾನೇ, ತೋರಿಸಿ. ಈಗ ಇಷ್ಟೆಲ್ಲ ಮಾಹಿತಿ ಕೊಟ್ಟಿರೋ ನೀವೇ. ಈಗ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ಇದನ್ನ ವಿಚಾರ ಕೇಳಕ್ ಹೋದ್ರೆ ಅಯ್ಯಮ್ಮನಿಗೆ ಬಹಳ ಬೇಗ ಕೋಪ ಬರ್ತದೆ. ಅಯ್ಯಮ್ದು ಇದೊಂದೇ ಅಲ್ಲ, ಹಲವಾರು ಅವ್ಯವಹಾರಗಳು ಮಾಡಿ ಈಗಾಗಲೇ ಒಂದು ಸಾರಿ ಅಮಾನತ್ನಲ್ಲಿ ಇಟ್ಟಿದ್ದಂಥವ್ರು ಮತ್ತೆ ಈಗಾಗಲೇ ಈ ರೀತಿ ಅವ್ಯವಹಾರ ಮಾಡಿ ಲಕ್ಷಾಂತರ ರೂಪಾಯಿ ಈಗ ಸರ್ಕಾರಕ್ಕೆ ನಷ್ಟ ಮಾಡಿದ್ದಾರೆ. ಈ ಎಮ್ಮನ್ ಬಗ್ಗೆ ನಾವು ಸಾಕಷ್ಟು ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದೀವಿ. ಈ ಎಮ್ಮಂದು ಪ್ರತಿ ಸಲ ಇದೇ ಅವ್ಯವಹಾರ, ಸರ್ಕಾರಿ ಹಣನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಈಗ ನಾವು ಅದಕ್ಕೋಸ್ಕರನೇ ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಂದಿದ್ವಿ. ಅವ್ರು ಈಗಾಗಲೇ ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಎರಡು ದಿವಸ ಕಾಲಾವಕಾಶ ಕೊಡಿ ಅಂತ ಹೇಳಿದ್ದಾರೆ. ನಾವು ಎರಡು ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ನಂತರ ಗುರುವಾರ ಬಂದು ಅಂತ ಹೇಳಿದ್ದಾರೆ. ಗುರುವಾರ ಬಂದು ಅವರ ಏನು ಸಮರ್ಥನೆ ಕೊಡ್ತಾರೆ, ಈ ವಿಚಾರವಾಗಿ ಏನು ಹೇಳ್ತಾರೆ ನಾವು ಅದನ್ನ ನಾವು ತಿಳ್ಕೊಳ್ತೀವಿ.